ಡೊನಾಲ್ಡ್ ಟ್ರಂಪ್ ಮತ್ತು ಮೋದಿಯ ನಡುವೆ ದೋಸ್ತಿ ಬಹಳ ಹಳೆಯದಿತ್ತು. ಇತ್ತು ಅಂದೆ ಅಂದ್ರೆ ಈಗಿಲ್ಲ. ಈ ದೋಸ್ತಿನಲ್ಲಿ ಬಹಳಷ್ಟು ಗಡಬಡಿಯಾಗಿದೆ. ಟ್ರಂಪ್ ಈಗ ಆಲ್ರೆಡಿ ಒಪ್ಕೊಂಡಾಗಿದೆ, ನಮ್ಮವರೇ ನನ್ನನ್ನ ದಾರಿ ತಪ್ಪಿಸಿದ್ರು, ಅವರ ಮಾತು ಕೇಳಿ ನಾನು ದಾರಿ ತಪ್ಪದೆ ಕೆಲವೊಂದು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡೆ, ಇದರಿಂದ ನನ್ನ ಮತ್ತು ಮೋದಿಯ ದೋಸ್ತಿಯಲ್ಲಿ ಬಿರುಕು ಮೂಡ್ತು. ಇದನ್ನ ಟ್ರಂಪೇ ಒಪ್ಕೊಂಡಿದ್ರು. ನಿಮಗೆ ನೆನಪಿರ್ಬೋದು, ಕೆಲವು ವಾರಗಳ ಹಿಂದೆ ಜರ್ಮನ್ ಪತ್ರಿಕೆಯೊಂದು ವರದಿ ಮಾಡಿತ್ತು, ನಾಲ್ಕು ನಾಲ್ಕು ಬಾರಿ ಟ್ರಂಪ್ ಫೋನ್ ಮಾಡಿದರೆ ಮೋದಿಗೆ, ಫೋನೇ ಎತ್ತುತ್ತಾ ಇಲ್ಲ ಈ ಕಡೆಯಿಂದ ಮೋದಿ. ಈ ವಿಚಾರ ವೈಟ್ ಹೌಸು ಖಂಡನೆ ಮಾಡಿರ್ಲಿಲ್ಲ, ಭಾರತ ಸಹ ಖಂಡಿಸಿರ್ಲಿಲ್ಲ. ಟ್ರಂಪ್ ಮೋದಿಗೆ ನಾಲ್ಕು ಬಾರಿ ಫೋನ್ ಮಾಡಿದ್ರು ಅಂತಾನೆ ಅರ್ಥ. ಸೆಪ್ಟೆಂಬರ್ ಸೆವೆಂಟೀನ್ತ್ ನಿನ್ನೆ ಪ್ರಧಾನಿ ಮೋದಿ ಅವರ ಜನ್ಮದಿನ, ಈಗ ಮಾಡಿದ್ರೆ ರಿಸೀವ್ ಮಾಡಬಹುದು ಅಂತೇಳಿ ಟ್ರಂಪ್ ಸಮಯ ಕಾದು ಫೋನ್ ಮಾಡಿದ್ರು. ಈ ಕಡೆಯಿಂದ ಮೋದಿ ಫೋನ್ ಎತ್ತಿ ಮಾತುಕತೆ ಸಹ ಆಡಿದ್ದಾರೆ. ಇದರ ನಡುವೆ ಈಗ ಐವತ್ ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ರಲ್ಲ ಭಾರತಕ್ಕೆ, ಅದರ ಬಗ್ಗೆ ಮಾತುಕತೆಗಳು ಬ್ಯಾಕ್ ಚಾನೆಲ್ ನಲ್ಲಿ ಶುರುವಾಗಿದೆ. ಎಷ್ಟೆಲ್ಲ ಹಾರಾಡಿದ್ರು ಪೀಟರ್ ನವಾರೋ, ಇತ್ತೀಚಿನ ದಿನಗಳಲ್ಲಿ ಒಂದು ಮಾತಾದ್ರೂ ಆಡಿದಾರ ಭಾರತದ ಬಗ್ಗೆ? ಇಲ್ಲ. ಅಣ್ಣ, ನಿನ್ನಿಂದಲೇ ಜಾಸ್ತಿ ಡ್ಯಾಮೇಜ್ ಆಗಿದ್ದು, ನನ್ನ ಮತ್ತು ಮೋದಿಯ ಸ್ನೇಹದಲ್ಲಿ ಬಿರುಕು ಬಿಟ್ಟಿದ್ದೆ ನಿನ್ನಿಂದ ಅಂತ ನಿವಾಳಿಸಿ ತೆಗೆದು ತಿಪ್ಪೆ ಎಸ್ತಿದ್ದಾರೆ ಪೀಟರ್ ನವಾರೋನನ್ನ ಟ್ರಂಪ್. ಇವ್ರೇನ್ ಹೇಳಿದ್ರು, ಎಲ್ಲಿಯವರೆಗೂ ಭಾರತ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡುತ್ತೋ ಅಲ್ಲಿಯವರೆಗೂ ಭಾರತದ ಜೊತೆಗೆ ಯಾವುದೇ ಮಾತುಕತೆ ಇಲ್ಲ, ಸಂಪೂರ್ಣವಾಗಿ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ಬಂದ್ ಮಾಡಬೇಕು ಅಂತೆಲ್ಲ ಪುಂಖಾನುಪುಂಖವಾಗಿ ಪುಂಗಿದ್ದೆ ಪುಂಗಿದ್ದು ಪುಂಗಿದ್ದೆ ಪುಂಗಿದ್ದು. ಈಗ ಏನು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಸಿದೀಯಾ ಭಾರತ? ಮತ್ತ್ಯಾಕೆ ಭಾರತದ ಜೊತೆಗೆ ಮಾತುಕತೆಗೆ ಮುಂದಾಗಿರೋದು ಅಮೆರಿಕ? ಊಸರವಳ್ಳಿ ಸಹ ಇಷ್ಟು ಬೇಗ ಬಣ್ಣವನ್ನು ಬದಲಾಯಿಸೋದಿಲ್ಲ ನೋಡಿ. ಪಾಕಿಸ್ತಾನದ ವಿದೇಶಾಂಗ ಸಚಿವರೇ ಟ್ರಂಪ್ ರ ಮುಖವಾಡ ಬಣ್ಣ ಬಯಲು ಮಾಡಾಕಿದ್ದಾರೆ. ನಮ್ಮ ಮತ್ತು ಭಾರತದ ನಡುವಿನ ಸೀಸ್ ಫೈರ್ ನಲ್ಲಿ ಮೂರನೆಯವರ ಕೈವಾಡನೆ ಇಲ್ಲ, ಅಮೆರಿಕ ಇದರಲ್ಲಿ ಮೂಗು ತೂರಿಸಿಲ್ಲ, ಅಮೆರಿಕದ ಯಾವುದೇ ಹಸ್ತಕ್ಷೇಪ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ವಿರಾಮದಲ್ಲಿ ಇಲ್ಲ. ಇದನ್ನ ಯಾರು ಹೇಳಿರೋದು? ಪಾಕಿಸ್ತಾನದ ವಿದೇಶಾಂಗ ಸಚಿವ ಅಲ್ ಜಜೀರಾಗೆ ಕೊಟ್ಟಿರ್ತಕ್ಕಂಥ ಇಂಟರ್ವ್ಯೂ ನಲ್ಲಿ ಹೇಳಿರೋದು. ಆದ್ರೆ ಬಡಪೋಲೆ ಟ್ರಂಪ್ ನಾನೇ ಎರಡು ಪರಮಾಣು ರಾಷ್ಟ್ರಗಳ ನಡುವಿನ ಯುದ್ಧವನ್ನು ನಿಲ್ಲಿಸಿದೆ ಅಂತೇಳಿ ಪೊಂಗಿದ್ದೆ ಪೊಂಗಿದ್ದು. ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ರಲ್ಲಪ್ಪ, ನರೇಂದರ್ ಸರೆಂಡರ್, ಪಾಕಿಸ್ತಾನದ ವಿದೇಶಾಂಗ ಸಚಿವರೇ ಒಪ್ಕೊಂಡಿದ್ದಾರೆ ಸೀಸ್ ಫೈರ್ ನಲ್ಲಿ ಮೂರನೆಯವರ ಕೈವಾಡ ಇಲ್ಲ ಅಂತ. ಈಗ ಹೇಳಿ ನರೇಂದರ್ ಸರೆಂಡರ್ ಅಂತ. ಈಗ ರಾಹುಲ್ ಗಾಂಧಿ ಅವ್ರು ಏನ್ ಹೇಳ್ತಾರೆ ಇದಕ್ಕೆ? ಟ್ರಂಪ್ರಿಗೆ ಇವೆಲ್ಲ ನೆಗೆಟಿವ್ ಆಗಿ ಪರಿಣಮಿಸ್ತು. ಅದರಲ್ಲೂ ಎಸ್ ಸಿ ಒ ಮೀಟಿಂಗ್ ನಲ್ಲಿ ಮೋದಿ, ಪುಟಿನ್, ಕ್ಸಿ ಜಿನ್ಪಿಂಗ್ ಅವರ ಟ್ರಯಾಂಗ್ಯುಲರ್ ಕಾಂಬಿನೇಷನ್ ನೋಡಿದ ಮೇಲಂತೂ ನಿದ್ದೆನೆ ಮಾಡೋದ್ ಬಿಟ್ಬಿಟ್ರು ಟ್ರಂಪ್. ಮತ್ತಷ್ಟು ದೂರ ಹೋಗ್ಬಿಡುತ್ತೆ ಭಾರತ ನಮ್ಮಿಂದ ಅಂತ ಮಸಾಲೆ ಹಚ್ತಾ ಇದ್ದಾರೆ ಟ್ರಂಪ್. ಸ್ನೇಹಿತರೆ, ಯುದ್ಧ ಇಲ್ಲದೆ ಶಾಂತಿ ಸ್ಥಾಪನೆ ಅಸಾಧ್ಯ. ಯಾವುದೇ ರಿಸ್ಕ್ ಆಗ್ಲಿ, ಯಾವುದೇ ತ್ಯಾಗಕ್ಕೂ ನಾನು ಸಿದ್ಧ ಅಂತ ಭಾರತ ಟ್ರಂಪ್ ರ ಟ್ಯಾರಿಫ್ ಸುನಾಮಿಗೆ ಎದೆ ಕೊಟ್ಟು ನಿಂತಿದ್ರಿಂದನೇ ಈಗ ಟ್ರಂಪೇ ಕಾಲ್ ಮಾಡಿ ಮೋದಿಗೆ ಬರ್ತ್ಡೇ ವಿಶ್ ಹೇಳಿದ್ದಲ್ಲದೆ ಟ್ಯಾರಿಫ್ ವಿಚಾರವಾಗಿ ಮಾತುಕತೆ ಆಡೋಣ, ಆದಷ್ಟು ಬೇಗ ಡೀಲ್ ಮಾಡಿಕೊಂಡು ಬಿಡೋಣ ಅಂತ ಇದ್ದಾರೆ. ಅದಕ್ಕೆ ಹೇಳೋದು, ಪ್ರಬಲ ಸರ್ಕಾರ, ದೂರದೃಷ್ಟಿ ಇರೋ ಸರ್ಕಾರ ಇದ್ರೆ ಇದೆಲ್ಲ ಸಾಧ್ಯ. ಡೊನಾಲ್ಡ್ ಟ್ರಂಪ್ ಸಚಿವ ಸಂಪುಟದ ಉದ್ಯೋಗ ಮಂತ್ರಿ ಏನಂತ ಹೇಳಿದ್ರು? ಭಾರತ ನೂರ ನಲವತ್ತು ಕೋಟಿ ಜನ ಪಾಪ್ಯುಲೇಷನ್ ಇರೋ ದೊಡ್ಡ ದೇಶ, ನಮ್ಮಿಂದ ಒಂದು ಮೆಕ್ಕೆಜೋಳದ ತೆನೆಯನ್ನು ಪರ್ಚೇಸ್ ಮಾಡೋದಿಲ್ಲ ಅಂದಿದ್ರು. ಫಸ್ಟ್ ಆಫ್ ಆಲ್ ನಿಮ್ಮಿಂದ ನಾವ್ಯಾಕೆ ಮೆಕ್ಕೆಜೋಳ ಪರ್ಚೇಸ್ ಮಾಡ್ಬೇಕು? ನಮ್ಮ ರೈತರು ನಮ್ಮಲ್ಲೇ ದಂಡಿಯಾಗಿ ಬೆಳೀತಾರೆ, ನಮ್ಮ ಬಳಕೆಗೆ ಮಿಕ್ಕಿದ್ದನ್ನ ನಾವು ಬೇರೆ ದೇಶಗಳಿಗೆ ಮಾರ್ತೇವೆ. ಮಧ್ಯದಲ್ಲಿ ನೀನ್ ಯಾವ ತೋಲೆ ನಾಯಕ ಅಂತ ನಿನ್ನ ಮೆಕ್ಕೆಜೋಳವನ್ನು ನಾವು ಖರೀದಿ ಮಾಡ್ಬೇಕು? ಅದು ಒಂದ್ ಕಡೆ ಇರಲಿ, ಎಷ್ಟರ ಮಟ್ಟಿಗೆ ಮೆತ್ತಗಾಗಿ ಹೋಗಿದ್ದಾರೆ ಟ್ರಂಪ್ ಅಂದ್ರೆ, ಫೋನ್ ಮಾಡಿ ಮಾತುಕತೆ ಆಡಿದೀನಿ ಅಂತೇಳಿ my dear friend ಮೋದಿ ಅಂತ ಮೆನ್ಷನ್ ಮಾಡಿ ಟ್ವೀಟ್ ಮಾಡ್ತಾರೆ. ಆದ್ರೆ ಮೋದಿ ಫ್ರೆಂಡ್ ಅಂತ ಯಾವುದನ್ನು ಮೆನ್ಷನ್ ಮಾಡ್ತಾ ಇರ್ಲಿಲ್ಲ. ಮೊದಲು ಮಾಡೋರು ಸಂಬಂಧ ಚೆನ್ನಾಗಿದ್ದಾಗ. ಬರ್ತ್ಡೇ ವಿಶ್ ಮಾಡಿರೋದ್ರಿಂದ ಇದರಲ್ಲಿ my friend Donald Trump ಅಂತ ಮೆನ್ಷನ್ ಮಾಡಿದಾರೆ ಅಷ್ಟೇ, ಡಿಯರ್ ಇಲ್ಲವೇ ಇಲ್ಲ. ಇದರ ಅರ್ಥ, ಅಣ್ಣ ನಿನ್ನನ್ನ ಎಲ್ಲಿಡಬೇಕು ಅಲ್ಲಿಡಬೇಕು, ನನಗೆ ಗೊತ್ತಿದೆ ಚೆನ್ನಾಗಿ, ಜಾಗ ಕೊಟ್ರೆ ತಲೆ ಮೇಲೆ ಬಂದು ಕೂತ್ ಬಿಡ್ತೀಯಾ. ಮೋದಿ ಸಾಕಷ್ಟು ದೂರ ಇಟ್ಬಿಟ್ಟಿದ್ದಾರೆ ಟ್ರಂಪ್ ರನ್ನ. ಭಾರತ ಅಂತೂ ಕ್ಲಾರಿಟಿ ಕೊಟ್ಬಿಟ್ಟಿದೆ, ಅಮೆರಿಕ ನಮ್ಮ ಜೊತೆಗೆ ಟ್ರೇಡ್ ಡೀಲ್ ಮಾಡಿಕೊಳ್ಳೋದಾದ್ರೆ ನಮ್ಮ ಕೃಷಿ ಮಾರುಕಟ್ಟೆಯಲ್ಲಿ ನಿಮ್ಮ ಸಾಮಾನುಗಳಿಗೆ ಎಂಟ್ರಿ ಇಲ್ಲ. ಇದಕ್ಕೆ ಒಪ್ಪಿ ಡೀಲ್ ಆಗೋದಾದ್ರೆ ಆಗ್ಲಿ, ಇಲ್ಲದೆ ಹೋದ್ರೆ ಬೇಡವೇ ಬೇಡ. ಸೆಕೆಂಡ್ ಒನ್, ನಾವು ಯಾರಿಂದ ತೈಲ ಪರ್ಚೇಸ್ ಮಾಡಬೇಕು ಯಾರಿಂದ ಮಾಡಬಾರ್ದು ಅನ್ನುವ ಡಿಕ್ಟೇಟರ್ಶಿಪ್ ಮಾಡೋದಕ್ಕೆ ಬರಬೇಡಿ. ಭಾರತ ಸಾರ್ವಭೌಮ ದೇಶ, ಎಲ್ಲಿಂದ ಬೇಕಾದ್ರೂ ತೈಲ ಪರ್ಚೇಸ್ ಮಾಡ್ತೇವೆ. Who the hell are you, dictate ಮಾಡೋದಕ್ಕೆ ಬರಬೇಡಿ ಅಂತ ಕಂಡೀಷನ್ ಹಾಕಿರೋದು ಭಾರತ. ಟ್ವೀಟ್ ಅಲ್ಲಿ thank you Modi helping to stop war between Ukraine and Russia ಅಂತ ಮೆನ್ಷನ್ ಮಾಡ್ತಾರೆ ಟ್ರಂಪ್. ಇದೇ ಟ್ರಂಪ್ ರ ಚೇಲ ಚಪೇಟ ಹಿಂದೆ ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರು? ಉಕ್ರೇನ್ ವಾರ್ಗೆ ಭಾರತ ಫಂಡ್ ಮಾಡ್ತಾ ಇದೆಯಂತೆ. ರಷ್ಯಾ ಮತ್ತು ಉಕ್ರೇನ್ ವಾರ್ನ ಭಾರತದ ಯುದ್ಧ ಅಂತ ಕರೆದಿದ್ರು. ಈಗ one eighty degree U turn, tone ಯಾವ ರೀತಿ ಚೇಂಜ್ ಆಗಿದೆ ನೋಡಿ. ನೀನು ಅಂದ್ರೆ ನಿಮ್ಮಪ್ಪ ಅನ್ನೋದಕ್ಕೆ ಯಾವಾಗ ಶುರು ಮಾಡ್ತೋ ಭಾರತ, ಬಳಲಿ ಬೆಂಡಾಗಿ ಹೋಗ್ಬಿಟ್ಟಿದ್ದಾರೆ ಟ್ರಂಪ್. ಕೆಜಿಎಫ್ ಡೈಲಾಗ್ ನೆನ್ಪಿರ್ಬೇಕು ನಿಮಗೆ, if you are bad I am your dad. ಬಗ್ಸೋರಿದ್ರೆ ಪ್ರಪಂಚ ಬಗ್ಗಿ ಬೆಂಡಾಗುತ್ತೆ. ಇನ್ನು ಹದಿನೇಳನೇ ತಾರೀಕಿಗೆ ಕ್ಯಾಲೆಂಡರ್ ಚೇಂಜ್ ಆಗಿಲ್ಲ, ಹದಿನಾರನೇ ತಾರೀಕು ಮಧ್ಯರಾತ್ರಿ ಫೋನ್ ಮಾಡಿ ವಿಶ್ ಮಾಡಿದ್ದಾರೆ ಮೋದಿಗೆ ಟ್ರಂಪ್. ಎಪ್ಪತ್ತೈದನೇ ಹುಟ್ಟುಹಬ್ಬದ ಶುಭಾಶಯಗಳು ಮೋದಿ ಅಂತ. ಮೋದಿಗೆ ಎಪ್ಪತ್ತೈದು ವರ್ಷ ತುಂಬಿದ ನಂತರ ವಿಶ್ ಮಾಡಿರುವ ಪ್ರಥಮ ಅಂತಾರಾಷ್ಟ್ರೀಯ ನಾಯಕರು ಟ್ರಂಪ್. ಈಗ ಆಲ್ರೆಡಿ ನಾಲ್ಕು ಬಾರಿ ಪ್ರಯತ್ನ ಮಾಡಿ ಸೋತೋಗಿದ್ರು ಫೋನ್ ಮಾಡಿ. ಈ ಕಡೆಯಿಂದ ಮೋದಿ ಫೋನೇ ರಿಸೀವ್ ಮಾಡ್ತಾ ಇರ್ಲಿಲ್ಲ. ಈಗ ಬರ್ತ್ಡೇ ಇರೋದ್ರಿಂದ ಇದೇ ಸರಿಯಾದ ಸಮಯ ಅಂತೇಳಿ ಟ್ರೈ ಮಾಡಿದ್ರು. ಸ್ನೇಹಿತರೆ, ಅಮೆರಿಕ ಏನು ಸಾಧಾರಣ ಅಲ್ಲ, ಈಗ್ಲೂ ಸೂಪರ್ ಪವರ್. ಅವರ ಅರ್ಥವ್ಯವಸ್ಥೆಗೆ ಸಡ್ಡೊಡೆಯುವ ಮತ್ತೊಂದು ದೇಶ ಇಲ್ಲ ಈಗ. ಇಷ್ಟಿದ್ದ ಮಾತ್ರಕ್ಕೆ ಮತ್ತೊಬ್ಬರನ್ನು ಕೀಳಾಗಿ ಕಾಣೋದ್ರಲ್ಲಿ ಏನಾದ್ರೂ ಅರ್ಥ ಇದೆಯಾ? ಅಭಿಮಾನ ಸ್ವಾಭಿಮಾನ ಅನ್ನೋದಿರುತ್ತೆ ತಾನೆ. ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಾಗ ಯಾರೇ ಆಗ್ಲಿ ಸೆಟೆದೇಳ್ತಾರೆ. ಅದನ್ನೇ ಈಗ ಭಾರತನು ಮಾಡಿರೋದು. ಅದು ಮೋದಿಯ ಸ್ವಾಭಿಮಾನ ಕೆಣಕೋದಕ್ಕೆ ಹೋದ್ರೆ ಬಿಡ್ತಾರ? ಮೋದಿದು ಅಪ್ರೂವಲ್ ರೇಟಿಂಗ್ ಇರೋದು ಸೆವೆಂಟಿ ಫೈವ್ ಪರ್ಸೆಂಟ್, ಟ್ರಂಪ್ದು approval rating thirty eight percent. ಇವ್ರಿಗೆ ಇಷ್ಟು ಹಮ್ಮು ಬಿಮ್ಮು ಇರ್ಬೇಕಾದ್ರೆ ವಿಶ್ವ ನಾಯಕರಾದವ್ರಿಗೆ ಇನ್ನೆಷ್ಟಿರ್ಬೇಡ. ನೆನ್ಪಿಟ್ಕೊಳ್ಳಿ, ಯಾವ್ದಾದ್ರು ಒಂದು ದೇಶಕ್ಕೆ ಅಮೆರಿಕ ಅಧ್ಯಕ್ಷರು ಫೋನ್ ಮಾಡ್ತಾರೆ ಅಂದ್ರೆ ಕದಲದೆ ಫೋನ್ ಮುಂದೆ ಕೂತಿರುವ ವಿವಿಧ ರಾಷ್ಟ್ರಗಳ ರಾಷ್ಟ್ರಾಧ್ಯಕ್ಷರು, ಪ್ರಧಾನಿಗಳಿದ್ದಾರೆ. ಟ್ರಂಪ್ ರಿಂದ ನಮಗೆ ಫೋನ್ ಬಂದಿತ್ತು, ಅಮೆರಿಕದ ರಾಷ್ಟ್ರಾಧ್ಯಕ್ಷರಿಂದ ನನಗೆ ಫೋನ್ ಬಂದಿತ್ತು ಅಂತ ಡಂಗೂರ ಬಾರಿಸೋ ದೇಶಗಳಿದಾವೆ. ಹಿಂಗಿರುವಾಗ ಮೋದಿ ಕೆನಡಾದ ಜಿ ಸೆವೆನ್ ಶೃಂಗಸಭೆಗೆ ಹೋದಾಗ ಅಮೆರಿಕಕ್ಕೆ ಬಂದು ಹೋಗಿ ಅಂತ ಫೋನ್ ನಲ್ಲಿ ಮನವಿ ಮಾಡ್ತಾರೆ. ಅದೇ ಫೋನ್ ನಲ್ಲಿ ನಯವಾಗಿ ತಿರಸ್ಕರಿಸ್ತಾರೆ ಮೋದಿ. ಜರ್ಮನ್ ಪತ್ರಿಕೆ ವರದಿ ಮಾಡಿರೋ ಪ್ರಕಾರ ನಾಲ್ಕು ನಾಲ್ಕು ಬಾರಿ ಫೋನ್ ಮಾಡಿದ್ದಾರೆ ಟ್ರಂಪ್, ಕ್ಯಾರೆ ಅಂದಿಲ್ಲ ಈ ಕಡೆಯಿಂದ ಭಾರತ. ಅಂದ್ರೆ ಇಬ್ಬರು ವಿಶ್ವನಾಯಕರು ಮಾತಾಡ್ತಾರೆ ಅಂದ್ರೆ ಅದಕ್ಕೆ ತನ್ನದೇ ಆದ ರಹಸ್ಯಗಳಿರುತ್ತೆ. ಒಳಗಡೆ ಮಾತಾಡಿರೋದೇ ಒಂದು, ಹೊರಗಡೆ ಮೀಡಿಯಾಗೆ ಬಂದು ಹೀರೋ ಆಗೋದಕ್ಕೆ ಇಲ್ಲ ಸಲ್ಲದ ಸ್ಟೇಟ್ಮೆಂಟ್ ಗಳನ್ನ ಕೊಟ್ರೆ ಯಾರ್ ನಂಬ್ತಾರೆ ನೀವೇ ಹೇಳಿ? ಆಗ್ಲೇ ಬೆಂಕಿ ಹೊತ್ಕೊಂಡಿತ್ತು ಟ್ರಂಪ್ರಿಗೆ. ಅದಕ್ಕೆ ಮತ್ತಷ್ಟು ತುಪ್ಪ ಸುರಿಯುವ ಕೆಲಸ ಮಾಡಿದ್ದು ಎಸ್ ಸಿ ಒ ಸಮಿಟ್. ಮೋದಿಯ ಹಾವ ಭಾವ, ಪುಟಿನ್ ಜಿ ಜಿನ್ಪಿಂಗ್ ನಡುವಿನ ಜುಗಲ್ಬಂದಿ ನೋಡಿದ ಮೇಲೆ ಟ್ರಂಪ್ ಡಿಸೈಡ್ ಮಾಡಿ ಆಯ್ತು, ಹೇಗಾದ್ರೂ ಮಾಡಿ ಹಳಸಿರುವ ಭಾರತ ಮತ್ತು ಅಮೆರಿಕದ ಸಂಬಂಧನ ರೀಇನ್ಸ್ಟೇಟ್ ಮಾಡ್ಲೇಬೇಕು. ಕಣ್ಣು ಮುಚ್ಕೊಂಡಂತೂ ಟ್ರಂಪ್ ರನ್ನ ನಂಬೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿವರೆಗೂ ಮಾಡಿರೋದೆಲ್ಲ ಬ್ಯಾಕ್ ಸ್ಟಾಬಿಂಗು. ನಾವು ಐವತ್ ಪರ್ಸೆಂಟ್ ಟ್ಯಾರಿಫ್ ಅನೌನ್ಸ್ ಮಾಡಿದ ತಕ್ಷಣ ಭಾರತ ಎದ್ನೋ ಬಿದ್ನೋ ಅಂತ ವೈಟ್ ಹೌಸ್ಗೆ ಬಂದು ದಯಮಾಡಿ ನಮ್ಮ ಟ್ಯಾರಿಫ್ ನ ರಿಮೂವ್ ಮಾಡಿ ಅಂತ ಬೇಡಿಕೊಳ್ಳುತ್ತೆ ಅನ್ನೋದು ಇವರ ಎಕ್ಸ್ಪೆಕ್ಟೇಷನ್ ಆಗಿದ್ದಿದ್ದು. ಈಗ ಉಲ್ಟಾ ಟ್ರಂಪೇ ಮೋದಿಗೆ ಫೋನ್ ಮಾಡಿ ಟ್ಯಾರಿಫ್ ವಾಪಸ್ ಪಡಿತೇನೆ, ಮಾತುಕತೆ ಆಡೋಣ, ಡೀಲ್ ಮಾಡ್ಕೊಂಡ್ ಬಿಡೋಣ, ಈ ಮಟ್ಟಕ್ಕೆ ಬಂದಿದ್ದಾರೆ ನೋಡಿ. ಇವರ ದಾದಾಗಿರಿ ಭಾರತದ ಮುಂದೆ ನಡೆಯೋದಿಲ್ಲ. ಸಣ್ಣ ಪುಟ್ಟ ದೇಶಗಳಿಗೆ ರೌಡಿಸಂ ಮಾಡಿ ದಾದಾಗಿರಿ ಮಾಡಿ ಎದುರಿಸಬಹುದು. ಟ್ರಂಪ್ ಎಡವಿದ್ದೇ ಭಾರತವನ್ನ ಯಾವ್ದೋ ಒಂದು ಆಫ್ರಿಕಾ ದೇಶ, ಪಾಕಿಸ್ತಾನದಂತ ಒಂದು ದೇಶ ಇರಬಹುದು ಅಂತ ತನಗೆ ತಾನೇ ಮಿಸ್ಅಂಡರ್ಸ್ಟುಡ್ ಮಾಡ್ಕೊಂಡಿದ್ರಿಂದ. ಇವರು ದಶಕಗಳಿಂದ ಇರಾನ್ ಮತ್ತು ರಷ್ಯಾಗೆ ಟ್ಯಾರಿಫ್ ಸ್ಯಾಂಕ್ಷನ್ ಆಗ್ತಾನೆ ಬಂದಿದ್ದಾರೆ. ಏನ್ ಮಾಡೋದಕ್ಕೆ ಸಾಧ್ಯ ಆಯ್ತು? ಒಂದು ಕೂದಲನ್ನು ಕಿತ್ಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ರಷ್ಯಾದ ಎಕನಾಮಿಕ್ ಗ್ರೋತ್ ಇರೋದು ನಾಲ್ಕು ನಾಲ್ಕೂವರೆ ಪರ್ಸೆಂಟ್. ಟ್ಯಾರಿಫ್ ಸ್ಯಾಂಕ್ಷನ್ ಹಾಕಿರುವ ಅಮೆರಿಕದ ಜಿ ಡಿ ಪಿ ಗ್ರೋತ್ ಇರೋದು ಒಂದೂವರೆ ಎರಡು ಪರ್ಸೆಂಟ್. ಈಗ ಹೇಳಿ, ಏನ್ ಸಾಧನೆ ಮಾಡಿದಂಗಾಯ್ತು? ಈಗ್ಲೂ ನೀವು ಟ್ಯಾರಿಫ್ ಸ್ಯಾಂಕ್ಷನ್ಗೆ ಎದುರ್ತೀರಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.